ಕಬ್ಬು ಬೆಳೆಗಾರರ ಕುಟುಂಬವನ್ನು ಉದ್ದೇಶಿಸಿ ಒಂದಿಷ್ಟು ಬೇಡಿಕೆಗಳನ್ನು ಇಟ್ಕೊಂಡು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈಗಾಗಲೇ ಎರಡು ಸಭೆಗಳನ್ನು ಮಾಡಲಾಗಿ ಅದರಲ್ಲಿ ಹಲವಾರು ಕುಂದುಕೊರತೆಗಳನ್ನು ಬಗೆಹರಿಸುವಂತೆ ಮತ್ತು ರೈತರಿಗೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿ ನಾವೇನದ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡಿದ್ದೆವು. ಆ ನಿಟ್ಟಿನಲ್ಲಿ ಒಂದು ಸುತ್ತು ರೈತ ಮುಖಂಡರನ್ನ ಹೊರತುಪಡಿಸಿ ಕೇವಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೂ ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನು ಮಾಡ್ತಾರ. ಅದಾದ ನಂತರ ಹದಿನೈದು ದಿನಗಳ ನಂತರ ಮತ್ತೆ ಜಿಲ್ಲಾ ಪಂಚಾಯತಿಯ ಸಭಾಭವನದಲ್ಲಿ ಮಾನ್ಯ ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು, ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತ ಮುಖಂಡರೊಂದಿಗೆ ಸಭೆ ಕರೆದು ಹಲವಾರು ವಿಷಯಗಳನ್ನು ಕುರಿತು ಚರ್ಚೆ ಮಾಡಿ ಒಂದನೇ ತಾರೀಕಿನ ಒಳಗಾಗಿ ಅಂದ್ರೆ ನವೆಂಬರ್ ಒಂದರ ಒಳಗಾಗಿ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಎಫ್ ಆರ್ ಪಿ ಅನ್ನು ಹೊರತುಪಡಿಸಿ ಕಬ್ಬಿಗೆ ಹೆಚ್ಚಿನ ಬೆಲೆಯನ್ನು ಕೊಡ್ರಿ ಅಂತ ಹೇಳಿ ನಾವೇನಾದ್ರು ಆಗ್ರಹ ಮಾಡಿದ್ದೆವು. ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಕೂಡ ಅವರಿಗೆ ಒಂದು ನಿರ್ದೇಶನ ನೀಡಿತ್ತು. ಆದ್ರ ಇಲ್ಲಿರುವಂತ ಸುಮಾರು ಹತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಸೇರಿದಂತೆ ರಾಜ್ಯದ ಸುಮಾರು ಎಂಬತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಒಂದನೇ ತಾರೀಕು ಪ್ರಾರಂಭ ಆಗ್ಬೇಕಿರುವಂತ ಕಾರ್ಖಾನೆಯನ್ನ ಏಕಾಏಕಿ ಇಪ್ಪತ್ತನೇ ತಾರೀಕಿಗೆ ಪ್ರಾರಂಭ ಆಗುವಂತೆ ಮಾಡಿ ಆ ಒಂದು ಮುಖ್ಯಮಂತ್ರಿಯವರು ಕೂಡ ರೈತರನ್ನ, ಕಬ್ಬು ಬೆಳೆಗಾರರನ್ನ ಗಣನೆಗೆ ತೆಗೆದುಕೊಳ್ಳಾರದೆ ಮತ್ತೆ ರೈತ ವಿರೋಧಿ ಎನ್ನುವುದನ್ನ ಸಾಬೀತುಪಡಿಸುವ ನಿಟ್ಟಿನಲ್ಲಿ ಅವರು ಏಕಾಏಕಿ ಹತ್ತು ದಿನಗಳನ್ನ ಮುಂಚಿತವಾಗಿ ಪ್ರಾರಂಭ ಮಾಡ್ರಿ ಅಂತ ಹೇಳಿ ಕಾರ್ಖಾನೆಯ ಪರವಾಗಿ ಒಂದು ವರದಿಯನ್ನು ಕೊಡ್ತಾರೆ. ಆದ್ರ ಇಲ್ಲಿ ಸಮಸ್ಯೆಗಳು ಯಾವ ಕೂಡ ನಮಗೆ ಬಗೆಹರಿದಿದ್ದಿಲ್ಲ. ಮಾನ್ಯ ಜಿಲ್ಲಾಡಳಿತ ಕೂಡ ವಿಶೇಷ ಗಮನ ಹರಿಸಿ ಅಂದ್ರ ಇಪ್ಪತ್ತೈದನೇ ತಾರೀಕಿನೊಳಗಾಗಿ ಅವರು ಒಂದು ಬೆಲೆಯನ್ನ ಘೋಷಣೆ ಮಾಡಬೇಕು, ಒಂದನೇ ತಾರೀಕಿನ ನಂತರ ಕಬ್ಬನ್ನ ನುರಿಸ್ಲಾಕ ಅನುಮತಿಯನ್ನು ಕೊಟ್ಟಿದ್ರು. ಆ ನಿಟ್ಟಿನೊಳಗ ನಾವು ಕೂಡ ವಿಜಯಪುರ ಜಿಲ್ಲೆಯ ಸುಮಾರು ಹದಿಮೂರು ತಾಲೂಕಿನ ಎಲ್ಲ ರೈತ ಬಾಂಧವರು ಮಾನ್ಯ ಜಿಲ್ಲಾಡಳಿತದ ಮೇಲೆ ಭರವಸೆಯನ್ನು ಇಟ್ಕೊಂಡು ಆದಷ್ಟು ಬೇಗನೆ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಬೆಲೆಯನ್ನ ನಿರ್ಧಾರ ಮಾಡಿದ್ರಪ್ಪ ಅಂತಂದ್ರ ನಮ್ಮ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಈಗಾಗಲೇ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ಭರವಸೆ ಇಟ್ಕೊಂಡಿದ್ದೆವು. ತಮಗೆಲ್ಲ ಗೊತ್ತಿರುವ ಹಾಗೆ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಭೀಮಾ ನದಿ ಇರ್ಬೋದು, ಕೃಷ್ಣಾ ನದಿ ಇರ್ಬೋದು, ಅದೇ ರೀತಿಯಾಗಿ ಡೋಣಿ ನದಿಯಿಂದಾಗಿ ಸಾಕಷ್ಟು ಪ್ರವಾಹದ ರೀತಿ ಉಂಟಾಗಿ ಇಲ್ಲಿರುವಂತಹ ಬಹುತೇಕ ಎಲ್ಲ ಬೆಳೆಗಳು ನಷ್ಟಗೊಂಡು ರೈತರು ಸಾಲದ ಸುಳಿಯಲ್ಲಿ ಸಿಲುಕುವಂತಾಗಿತ್ತು. ಇನ್ನೇನು ಈ ಕಬ್ಬಾದ್ರೂ ಕೂಡ ಒಂದಿಷ್ಟೇನಾದ್ರೂ ಉಳಿದು ಅದರಲ್ಲಿ ಒಂದು ಹೆಚ್ಚಿನ ಬೆಲೆ ಬಂತಪ್ಪ ಅಂತಂದ್ರ ನಮ್ಮ ರೈತರಿಗೆ ಅನುಕೂಲ ಆಗ್ತದ ಅಂತೇಳಿ ನಾವೇನಾದ್ರೂ ಭರವಸೆ ಇಟ್ಕೊಂಡಿದ್ದೆವು. ಆದ್ರ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಂಪೂರ್ಣವಾಗಿ ಕಬ್ಬು ಬೆಳೆಗಾರನ ಸಂಕಷ್ಟಕ್ಕೀಡಾಗುವಂತ ಮಾಡಿ ಬೀದಿಗೆ ತಳ್ಳುವಂತ ಒಂದು ವ್ಯವಸ್ಥೆಗೆ ಅವರೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನೊಳಗ ಈ ಒಂದು ಪತ್ರಿಕಾಗೋಷ್ಠಿ ಕರೆಸಿರುವ ಉದ್ದೇಶ ಏನಪ್ಪಾ ಅಂತಂದ್ರ ಬರ್ತಕ್ಕಂತ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕಿನ ಎಲ್ಲ ಸಮಸ್ತ ರೈತ ಬಾಂಧವರು ಇರ್ಬೋದು, ಕಬ್ಬು ಬೆಳೆಗಾರರು ಇರ್ಬೋದು, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಮಸ್ತ ಪದಾಧಿಕಾರಿಗಳೊಂದಿಗೆ ಈ ಈ ನಾಡಿನ ಎಲ್ಲ ಮಠಾಧೀಶರು, ಅದೇ ರೀತಿಯಾಗಿ ವಿವಿಧ ಪ್ರಗತಿಪರ ಸಂಘಟನೆಯವರು, ರೈತ ಮುಖಂಡರುಗಳು, ರೈತ ಸಂಘಟನೆಗಳು, ಮಹಿಳಾ, ವಿದ್ಯಾರ್ಥಿ ಪರ, ದಲಿತ ಪರ ಎಲ್ಲ ಸಂಘಟನೆಗಳಿಗೆ ಒಂದು ಕರೆಯನ್ನು, ಮುಕ್ತವಾಗಿ ಕರೆಯನ್ನು ಕೊಡೋದ್ರ ಮುಖಾಂತರ ನಾಳೆ ಮಂಗಳವಾರ ದಿವಸ ನಾವು ಏನದ ಒಂದು ಹೋರಾಟಕ್ಕೆ ಇವತ್ತಿನ ದಿನ ನಾಂದಿ ಹಾಡ್ತಾ ಇದೀವಿ. ಆ ಒಂದು ವಿಷಯವನ್ನು ಕುರಿತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ರಾಹುಲ್ ಕುಕ್ಕಟ್ಟಿ ಅವರು ಸವಿಸ್ತಾರವಾಗಿ ತಮ್ಮೊಂದಿಗೆ ಹಂಚ್ಕೊಂಡು, ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಿಂಗಳ ಕಬ್ಬನ್ನು ಬೆಳೆಸಿ ಈಗಿರುವಂತಹ ಅತ್ಯಂತ ಹೆಚ್ಚಿನ ತುಟ್ಟಿ ದಿನಮಾನಗಳಲ್ಲಿ ಆ ಇವತ್ತಿನ ದಿನ ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಕಳಪೆ ಬೀಜ, ಗೊಬ್ಬರದ ಸಮಸ್ಯೆ ನಡುವ ನಾವೇನದ ಒಂದು ಸಣ್ಣ ಮಕ್ಕಳಂತೆ ನಮ್ಮ ಕಬ್ಬನ್ನ ಬೆಳೆದು ಆ ಕಾರ್ಖಾನೆಗೆ ಕೊಟ್ಟು ಒಟ್ಟಾರೆಯಾಗಿ ಈ ದೇಶದ ಆರ್ಥಿಕ ಭದ್ರತೆಯನ್ನು ಕಾಪಾಡುವಲ್ಲಿ ನಾವು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸಿದೆವು. ಇದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ರೈತರಿರುವಂತಹ ನಾವು ಈ ಒಂದು ಬೇಡಿಕೆ ಇಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದು ಕೊಡಬೇಕಾದ ಕರ್ತವ್ಯ ಕೂಡ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸೇರಿದಂತೆ ಎಲ್ಲ ಕಾರ್ಖಾನೆ ಮಾಲೀಕರದು ಐತಿ. ಯಾಕಂತಂದ್ರ ನಾವು ನೋಡ್ತಾ ಇರ್ಬೋದು, ಇವತ್ತು ಯೂರಿಯಾ ಗೊಬ್ಬರ ಮೊನ್ನೆ ದಿನ ಶಾರ್ಟೇಜ್ ಆದಂತ ಸಂದರ್ಭದಲ್ಲಿ ಒಂದೊಂದು ಚೀಲಕ್ಕೆ ನಾಲ್ಕುನೂರು ಐದ್ನೂರು ರೂಪಾಯಿ ಹೆಚ್ಚಿಗೆ ಕೊಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಯ್ತು. ಇದಕ್ಕೆ ನೇರ ಹೊಣೆಗಾರರು ರಾಜ್ಯ ಸರ್ಕಾರ. ಅದು ಕೂಡ ಈ ಒಂದು ರೈತರಿಗೆ ನ್ಯಾಯ ಒದಗಿಸುವಲ್ಲಿ ಸಂಪೂರ್ಣ ವಿಫಲ ಆಗಿತ್ತು. ಅಂತದ್ರಲ್ಲಿ ಸುಮಾರು ಹದಿನಾಲ್ಕು ತಿಂಗಳ ಕಾಲ ಅತ್ಯಂತ ಹೆಚ್ಚಿನ ಪ್ರಮಾಣದ ಇವತ್ತಿನ ದಿನ ಈ ಒಂದು ಕಾಸ್ಟ್ ಆಫ್ ಕಲ್ಟಿವೇಶನ್ ಹೆಚ್ಚಾಗಿರೋದ್ರಿಂದ ಒಂದ್ ಎಕರೆ ನಾವು ಕಬ್ಬು ಏನಾದ್ರೂ ಬೆಳೆದಪ್ಪ ಅಂತಂದ್ರೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ಇವತ್ತಿನ ದಿನ ಲಾಸ್ನಾಗದೀವಿ. ಯಾಕಂತಂದ್ರೆ ಇವ್ರು ಮಾಡಿರೋದು ಕಾಸ್ಟ್ ಆಫ್ ಕಲ್ಟಿವೇಶನ್ ಅವೈಜ್ಞಾನಿಕ ಐತಿ. ಯಾಕಂತಂದ್ರೆ ಇವತ್ತಿನ ದಿನಮಾನದಾಗ ಇರುವಂತ ಅತ್ಯಾಧುನಿಕ ರೇಟಿನ ಅನುಗುಣವಾಗಿ ಅವ್ರು ಮಾಡ್ಬೇಕಾಗಿತ್ತು. ಅವ್ರು ಸುಮಾರು ಬ್ರಿಟಿಷರ ಕಾಲದಲ್ಲಿ ಇರುವಂತ ಒಂದು ತಂತ್ರಜ್ಞಾನಗಳ ಮೂಲಕ ಈ ಎಫ್ ಆರ್ ಪಿ ದರವನ್ನು ಫಿಕ್ಸ್ ಮಾಡ್ಲಕತ್ತಾರ. ಕೇಂದ್ರ ಸರ್ಕಾರ ಇದನ್ನ ಎಫ್ ಆರ್ ಪಿ ದರ ಫಿಕ್ಸ್ ಮಾಡ್ತಾವ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ತಾರ. ಇದಕ್ಕೆ ಆದಂತ ಅಂದ್ರೆ ಸಕ್ಕರೆ ಕಾರ್ಖಾನೆಗಳಿಗೆ ನಿರ್ದಿಷ್ಟವಾಗಿ ಹಿಡಿತ ಸಾಧುವಂತ ಯಾವುದೇ ಒಂದು ಅಧಿಕಾರ ಕೂಡ ಇಲ್ಲ. ನಮ್ಮ ಜಿಲ್ಲೆಯವರೇ ಎ ಪಿ ಎಂ ಸಿ ಸಚಿವರು ಶಿವಾನಂದ ಪಾಟೀಲ್ ಕೂಡ ನಾವು ಮನವಿಯನ್ನು ಮಾಡ್ಕೊಂಡಿದ್ದೆವು. ಕಳೆದ ವರ್ಷ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಭರವಸೆಯನ್ನು ಕೊಟ್ಟಿದ್ರು, ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಮೂರು ಸರ್ಕಾರದಿಂದ ಕಾಟಗಳನ್ನು ಕೊಡ್ತೀವಿ ಅಂತ ಹೇಳಿ. ಯಾಕಂತಂದ್ರ ಪ್ರತಿ ಸರ್ತಿ ನಾವು ಒಂದು ಗಾಡಿ ಏನಾದ್ರು ಕಬ್ಬು ಕಳಿಸಿದೇವೆ ಅಂದ್ರೆ ಅದರಲ್ಲಿ ಒಂದು ಟನ್ ಎರಡು ಟನ್ ಕಳುವು ಮಾಡಿ ಅಥವಾ ಮೋಸ ಮಾಡಿ ರೈತರಿಗೆ ಕಡಿಮೆ ಕೊಡುವಂತ ವ್ಯವಸ್ಥೆ ಕೂಡ ಹಲವಾರು ಸಕ್ಕರೆ ಕಾರ್ಖಾನೆಗಳಲ್ಲಿ ನಾವು ನೋಡ್ಬೋದಾಗಿದೆ. ಆ ಒಂದು ಉದ್ದೇಶಕ್ಕಾಗಿ ಮಾನ್ಯ ಶಿವಾನಂದ ಪಾಟೀಲರು ರೈತರನ್ನು ಉದ್ದೇಶಿಸಿ ಮೂರು ಸರ್ಕಾರಿ ಕಾಟಗಳನ್ನ ವಿಜಯಪುರ ಜಿಲ್ಲೆಯಲ್ಲಿ ಆಯಾ ಭಾಗಗಳಲ್ಲಿ ಕೊಡ್ತೀನಿ ಎಂದಿದ್ರು. ಅವರು ಕೂಡ ಇವತ್ತಿನ ದಿನ ಮಾತು ತಪ್ಪಿದ್ದಾರೆ. ಆದಷ್ಟು ಬೇಗನೆ ಅವರಾದ್ರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಆ ಒಂದು ಸಕ್ಕರೆ ಕಾರ್ಖಾನೆಗೆ ಸಂಬಂಧಿಸಿದಂತ ಅತ್ಯಾಧುನಿಕ ಕಾಟಗಳನ್ನ ಕೊಡಬೇಕು. ಇನ್ನು ಎರಡನೇದಾಗಿ ನಾವು ಎಫ್ ಆರ್ ಪಿ ದರವನ್ನು ಯಾವುದೇ ಕಾರಣಕ್ಕೂ ಕಬ್ಬು ಬೆಳೆಗಾರ ಒಪ್ಪೋದಂಗಿಲ್ಲ. ಯಾಕಂತಂದ್ರ ಇವರು ಮೂರ್ ಸಾವಿರದ ಏಳ್ನೂರು ಎಂಟ್ನೂರು ರೂಪಾಯಿ ಹೇಳ್ತಾರ, ಅದ್ರೊಳಗ ಎಚ್ ಎನ್ ಟಿ ಅಂತ ಎಚ್ ಎನ್ ಟಿ ಅಂತಂದ್ರ ಹಾರ್ವೆಸ್ಟ್ ಅಂಡ್ ಟ್ರಾನ್ಸ್ಪೋರ್ಟಿಂಗ್, ಕಟಾವು ಮತ್ತು ಸಾಗಣೆ ವೆಚ್ಚವನ್ನ ಕಟ್ ಮಾಡಿ ರೈತರಿಗೆ ಬರ್ತಕ್ಕಂಥದ್ದು ಕೇವಲ ಎರಡ್ ಸಾವಿರ ಏಳ್ನೂರು ಎಂಟ್ನೂರು ಒಂಬೈನೂರು, ಅದು ಒಂದೊಂದು ಬೇರೆ ಫ್ಯಾಕ್ಟರಿ ಬೇರೆ ಬೇರೆ ರೇಟ್ ಐತಿ. ಅದಕ್ಕ ನಿನ್ನೆ ದಿನ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಚುನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಯ ಒಂದು ಒಕ್ಕೂಟ ಬೆಂಬಲದೊಂದಿಗೆ ಬೆಳಗಾವಿಯ ಗುರ್ಲಾಪುರ್ ಕ್ರಾಸ್ ಅಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ರೈತರು ಸೇರಿಕೊಂಡು ಕಳೆದ ಮೂರು ದಿನಗಳಿಂದ ಅವಿರತ ಹಾಗೂ ಅನಿರ್ದಿಷ್ಟ ಹೋರಾಟವನ್ನು ಮಾಡ್ಲಕತ್ತಾರ ಅಹೋರಾತ್ರಿ ಸತ್ಯಕ್ಕೆ. ಆದಷ್ಟು ಬೇಗನೆ ಈ ಒಂದು ಸಕ್ಕರೆಗೆ ಅಂದ್ರೆ ಕಬ್ಬಿಗೆ ಸರಿಯಾದ ಬೆಲೆ ಸಿಗ್ಬೇಕು. ಅದಕ್ಕೆ ನಾವೇನದ ಈ ಒಂದು ಸಂದರ್ಭದಲ್ಲಿ ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡ್ತಾ ಇದೀವಿ. ಇನ್ನ ಕಾರ್ಖಾನೆಗಳು ಕೂಡ ಯಾವುದೇ ಒಂದು ಲಾಸ್ ನಿಲ್ಲಿಲ್ಲ. ಯಾಕಂತಂದ್ರೆ ಕೇವಲ ಮೊದಲ ಕಬ್ಬಿನಿಂದ ಸಕ್ಕರೆ ಮಾತ್ರ ಆಗ್ತಿತ್ತು. ಇವತ್ತಿನ ದಿನದಾಗ ಏಳರಿಂದ ಎಂಟು ಬೈ ಪ್ರಾಡಕ್ಟ್ಗಳು ರೆಡಿ ಆಗತ್ತಾವ. ಅದರಲ್ಲಿ ಪ್ರಮುಖವಾದದ್ದು ಸ್ಪಿರಿಟ್ ಐತಿ. ನಮ್ಮ ಕೃಷಿ ಇಲಾಖೆಯ ಒಂದು ಅಂದಾಜಿನ ಪ್ರಕಾರ ಒಂದು ಎಕರೆ ಕಬ್ಬು ಬೆಳಿಬೇಕಪ್ಪ ಅಂತಂದ್ರ ಸುಮಾರು ನಲವತ್ತು ಟನ್ ಇಳುವರಿಯನ್ನು ತೋರಿಸ್ತಾರು. ಒಂದು ಟನ್ ಕಬ್ಬು ನುರಿಸಿದ್ರಪ್ಪ ಅಂತಂದ್ರ ಸುಮಾರು ಎರಡರಿಂದ ಮೂರ್ ಲೀಟರ್ ಸ್ಪಿರಿಟ್ ಬರ್ಲಾಕತ್ತದ. ಆ ಎರಡರಿಂದ ಮೂರ್ ಲೀಟರ್ ಸ್ಪಿರಿಟ್ ದಿಂದ ಸುಮಾರು ಐವತ್ತರಿಂದ ನೂರ್ ಬಾಟ್ಲಿ ದಾರು ರೆಡಿ ಆಗತ್ತದ. ಅದರಿಂದ ಕೂಡ ಒಂದು ಬಾಟ್ಲಿ ಆರ್ನೂರು ರೂಪಾಯಿ ಅಂತಂದ್ರ ಸರ್ಕಾರಕ್ಕ ಒಂದ್ ಎಕರೆ ಕಬ್ಬಿನಿಂದ ಅಂದ್ರೆ ನಲವತ್ತು ಟನ್ ಕಬ್ಬು ಏನಾದ್ರು ನುರ್ಸಿದ್ರಪ್ಪ ಅಂತಂದ್ರ ಸರ್ಕಾರಕ್ಕೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಟ್ಯಾಕ್ಸ್ ಹೊಂಟದ ಇವತ್ತು. ಅದನ್ನು ಕೂಡ ಸರ್ಕಾರ ಮನಗಣಬೇಕು, ರೈತರನ್ನ ಮತ್ತು ಕಬ್ಬು ಬೆಳೆಗಾರನ ಮನಗಂಡು ಕೊಡ್ಬೇಕು. ಇನ್ನ ಕಾರ್ಖಾನೆ ಮಾಲೀಕರು ಕೇವಲ ಸಕ್ಕರೆ ಮಾತ್ರ ಮಾಡ್ತಾ ಇಲ್ಲ, ಅದರಲ್ಲಿ ಸ್ಪಿರಿಟ್ ಇರ್ಬೋದು, ಮೊಲಾಸಸ್ ಇರ್ಬೋದು, ಬೈಗಾಸ್ ಇರ್ಬೋದು, ವೇಸ್ಟ್ ಇರ್ಬೋದು, ಅದೇ ಏಳೆಂಟು ಬೈ ಪ್ರಾಡಕ್ಟ್ ಗಳನ್ನ ರೆಡಿ ಮಾಡಿ ಅವರು ಕೂಡ ಅತ್ಯಂತ ಲಾಭದಾಯಕ ಅದಾರ. ಒಂದು ವರ್ಷ ಸಕ್ಕರೆ ಕಾರ್ಖಾನೆ ಮಾಡಿದವರು ಎರಡ್ ಮೂರು ವರ್ಷ ಮತ್ತೊಂದು ಹೊಸ ಸಕ್ಕರೆ ಕಾರ್ಖಾನೆಗಳು ಮಾಡ್ಲಕತ್ತಾರ. ಆದ್ರೆ ನಮ್ಮ ರೈತರು ಮಾತ್ರ ಯಾವುದೇ ಕಾರಣಕ್ಕೂ ಹೊಸ ಹೊಲ ತಗೊಳ್ಳೋದಾಗಲ್ಲ, ಇದ್ದ ಹೊಲ ಉಳ್ಸ್ಕೊಳಕ್ ಆಗಲ್ಲ ಆಗೈತೆ ನಮ್ಗೆ. ಸಾಲದಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದು ನಡೆದದು. ಪ್ರತಿ ಅರ್ಧ ಗಂಟೆಗೆ ಒಬ್ಬೊಬ್ಬ ರೈತ ಕೂಡ ಇವತ್ತಿನ ದಿನ ಆತ್ಮಹತ್ಯೆ ಮಾಡ್ಕೊಳಕತ್ತಾನ. ಅದನ್ನು ಮನಗಂಡು ನಾ ಇವತ್ತಿನ ದಿನ ಪ್ರಮುಖ ಬೇಡಿಕೆಗಳಲ್ಲಿ ಮೂರುವರೆ ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು. ಅದಾದ ನಂತರ ಸರ್ಕಾರದ ಆದೇಶ ಇರುವ ಹಾಗೆ ಕಬ್ಬು ಕಳಿಸಿದ ಹದಿನಾಲ್ಕು ದಿನಗಳ ಒಳಗಾಗಿ ಬಿಲ್ ಕೊಡ್ಬೇಕಂತ ಐತಿ. ಆದ್ರೂ ಕೂಡ ಮೊನ್ನೆ ದಿನ ನಾವು ನೋಡ್ಬೋದು, ಹೋದ ವರ್ಷ ಸುಮಾರು ಒಂದು ವರ್ಷಗಟ್ಟಲೆ ಆಗಿ ಮಾನ್ಯ ಜಿಲ್ಲಾಡಳಿತದ ಮೇಲೆ ಒತ್ತಡ ಹಾಕಿದ ಸಂದರ್ಭದಲ್ಲಿ ಬಸವೇಶ್ವರ ಸಕ್ಕರೆ ಕಾರ್ಖಾನೆನ ಹರಾಜು ಮಾಡ್ತೀವಿ ಅಂತ ಹೇಳಿ ಎರಡು ಸರ್ತಿ ಪತ್ರಿಕಾಗೋಷ್ಠಿಯನ್ನು ಮಾಡ್ಕೊಡ್ತಾರ. ಆದ್ರೂ ಕೂಡ ಅವ್ರು ಮತ್ತೆ ಕೋರ್ಟಿಗೆ ಹೋಗಿ ಕೋರ್ಟ್ಗಳು ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿ ಇದಾವ, ನಮ್ಮ ರೈತರ ಪರವಾಗಿಲ್ಲ. ಆ ನಿಟ್ಟಿನೊಳಗೆ ಇವತ್ತಿನ ದಿನ ನಾವು ಬರ್ತಕ್ಕಂತ ಮಂಗಳವಾರ ದಿನ, ನಾಳೆ ಬಿಟ್ಟು ನಾಳೆದಂದು ನಗರದ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರು ಒಂದಿಷ್ಟು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಕೇವಲ ಒಂದು ದಿನ ಹೋರಾಟ ಅಲ್ಲ, ನಮ್ಮ ಬೇಡಿಕೆ ಈಡೇರಿಸುವವರೆಗೂ ಕೂಡ ಈ ಹೋರಾಟ ಹಿಂಪಡೆಯುವ ಮಾತೇ ಇಲ್ಲ. ಅಹೋರಾತ್ರಿ ನಾವೆಲ್ಲ ಅಲ್ಲೇ ಟೆಂಟ್ ಹೊಡ್ಕೊಂಡು ಕುಂದಿರ್ತೀವಿ. ಈ ಒಂದು ಹೋರಾಟಕ್ಕೆ ಹಲವಾರು ಈಗಾಗಲೇ ಹಲವಾರು ಸಂಘಟನೆಯ ಮುಖಂಡರು ಕೂಡ ನಮ್ಗ ಮಾತಾಡಿದ್ದಾರೆ, ಅವರೆಲ್ಲರೂ ಕೂಡ ಒಂದು ಸಂದರ್ಭದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾ, ಇನ್ನ ಕಟಾವು ಮತ್ತು ಸಾಗಣೆಯಲ್ಲಿ ಕೂಡ ಹಲವಾರು ನಮ್ಮ ರೈತರಿಗೆ ಮೋಸ ಮಾಡಿ ಅಲ್ಲಿ ಕೂಡ ಹೆಚ್ಚಿನ ಲಗಾಣಿಯನ್ನು ಪಡ್ಕೊಳ್ಳುವಂಥದ್ದು ಕೂಡ ನಡೀತಾ ಇದೆ. ಅದು ಕೂಡ ಯಾವುದೂ ಆಗ್ಬಾರ್ದು. ಆದಷ್ಟು ಬೇಗನೆ ಈ ಒಂದು ಹನ್ನೆರಡರಿಂದ ಹದಿನೆಂಟು ಗಂಟೆಗಳ ಒಳಗಾಗಿ ಕಬ್ಬು ಕಟಾವಾದ ನಂತರ ಸಕ್ಕರೆ ಕಾರ್ಖಾನೆಯವರು ಕಾಟ ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದ್ರ ಆ ಗಾಳಿಗೆ ಏನದ ನಮ್ ಕಾಟ ಕೂಡ ಕಡಿಮೆ ಆಗುವಂತ ಸಂದರ್ಭ ಐತೆ. ಇನ್ನ ಸಕ್ಕರೆ ಕಾರ್ಖಾನೆಯವರು ಪ್ರತಿ ವರ್ಷ ಎರಡ್ನೂರ್ ಮುನ್ನೂರ್ ನಾಲ್ಕನೂರ್ ಕೋಟಿ ತನ ಒಂದು ವ್ಯವಹಾರ ಮಾಡ್ಲಕತ್ತಾರ. ಆದ್ರೂ ಕೂಡ ಅಲ್ಲಿರುವಂತ ಸಿ ಎಸ್ ಆರ್ ಫಂಡ್ ಅನ್ನ ನಮ್ಮ ರೈತರ ಅಭಿವೃದ್ಧಿಗಾಗಿ, ತರಬೇತಿಗಾಗಿ, ಹೆಚ್ಚಿನ ಬೆಳೆಯನ್ನು ಯಾವ ರೀತಿ ಬೆಳಿಬೇಕಂತ ಹೇಳಿ ಯಾವ್ದು ಕೂಡ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಅವ್ರು ಏನ್ ಮಾಡಕತ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ತದ. ಆದಷ್ಟು ಬೇಗನೆ ಆ ಸಿ ಎಸ್ ಆರ್ ಅನುದಾನವನ್ನು ಕೂಡ ನಮ್ಮ ರೈತರ ಅಭಿವೃದ್ಧಿಗಾಗಿ, ತರಬೇತಿಗಾಗಿ, ಮೂಲಭೂತ ಸೌಕರ್ಯಗಳಂದ್ರೆ ಫ್ಯಾಕ್ಟ್ರಿಗೆ ಹೋಗ್ಲಾಕ ಮೂಲಭೂತ ರೋಡ್ ಕೂಡ ಇವತ್ತಿನ ದಿನ ಇರ್ಲಾರ್ದಂಗ ಆಗ್ಯಾವ. ಅಲ್ಲಿ ಕೂಡ ಸಾಕಷ್ಟು ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ಬಿದ್ದು ನಮ್ಮ ಇಪ್ಪತ್ತ್ ಮೂವತ್ ಸಾವಿರ ಐವತ್ ಸಾವಿರ ಗಟ್ಟಲೆ ಲಾಸ್ ಆದ ಕೂಡ ಉದಾಹರಣೆಗಳಿದಾವೆ. ಈ ಎಲ್ಲಾ ಬೇಡಿಕೆಗಳನ್ನು ಇಟ್ಕೊಂಡು ನಾಳೆ ಬರ್ತಕ್ಕಂತ ಮಂಗಳವಾರದಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಕಾರ್ಖಾನೆ ಮಾಲೀಕರು ಅವತ್ತಿನ ದಿನ ಬರಬೇಕು.
ಅಧಿಕೃತವಾಗಿ ಅವ್ರ ಲೆಟರ್ ಪ್ಯಾಡ್ನಾಗ ನಾವು ಇಷ್ಟೇ ಬೆಲೆಯನ್ನು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರಪ್ಪ ಅಂತಂದ್ರೆ ಮಾತ್ರ ನಾವು ಹೋರಾಟವನ್ನು ಹಿಂಪಡಿತೀವಿ. ಇಲ್ಲಪ್ಪ ಅಂತಂದ್ರ ಮುಂದಿನ ದಿನಮಾನದಾಗ ಆ ಹೋರಾಟ ಉಗ್ರ ರೂಪ ತಾಳ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನೋಡ್ರಿ, ಸಕ್ರಿ ಫ್ಯಾಕ್ಟ್ರಿ ಇರೋ ಎಲ್ಲ ರೈತರು ಯಾರು ಇಲ್ಲ, ಎಲ್ಲ ಇರೋ ಎಲ್ಲ ಎಮ್ ಎಲ್ ಎ, ಎಂ ಪಿಗಳು, ಮಿನಿಸ್ಟರ್ಗಳು, ಫ್ಯಾಕ್ಟ್ರಿಗಳು. ಈಗ ಏನಾಗಿದೆ ಅಂತಂದ್ರೆ ರೈತರ ಕೂಗು ಅವ್ರಿಗೆ ಕೇಳಾಗಿಲ್ಲ. ಯಾಕಂದ್ರೆ ಫ್ಯಾಕ್ಟ್ರಿ ಅವರು ಇರೋದ್ರಿಂದ ಎಲ್ಲಾ ಪಕ್ಷದವ್ರು ರೇಟ್ ನಿಗದಿ ಮಾಡೋರು ಸರ್ಕಾರ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾ ಅವರೇ.
ರೇಟ್ ನಿಗದಿ ಮಾಡೋರು ಯಾರು? ಸರ್ಕಾರ. ಸರ್ಕಾರ ಫ್ಯಾಕ್ಟ್ರಿ ಅದು ಅವ್ರ ಸರ್ಕಾರ. ಮತ್ತೆ ಹಂಗಿದ್ರೆ ನಿಮ್ಗೆ ಬೆಲೆ ಇಲ್ಲಿ ರಾಜಕಾರಣಿ ಹತ್ರ ಸಿಗ್ತೈತೆ ವಿಶ್ವಾಸ ಹೆಂಗಿರ್ತದೆ?
ಈಗ ನಾವು ರಾಜಕಾರಣಿಗಳ ಗತೆ ಸಿಗಂಗಿಲ್ಲ ಅಂತೇಳಿ ಜಿಲ್ಲಾಡಿ
ಅಧಿಕಾರಿಗಳು ರಾಜಕಾರಣಿ ಹೇಳ್ದಂಗೆ ಕೇಳ್ತಾರೆ. ಮತ್ ನೀವು ಯಾಕೆ ಕೋರ್ಟಿಗೆ ಹೋಗಂಗಿಲ್ಲ? ಇದು ಎಲ್ಲ ನಿಯಮ ತಗೊಂಡು ಕೋರ್ಟ್ ಹೋಗಿ ಈ ತರ ಪಾಲನೆ ಮಾಡ್ತಿದ್ರೆ ಫ್ಯಾಕ್ಟ್ರಿ ಸೀಸ್ ಮಾಡೋಕೆ ಕೋರ್ಟ್ ಆದೇಶ ತೊಗೊಂಬರ್ರಿ, ಕೋರ್ಟ್ ಸ್ಟೇ ತೊಗೊಂಬರ್ರಿ.
ಈಗ ಶಾಸಕಾಂಗ ಈಗ ಮುಗೀತು ನಮ್ದು.
ಅದನ್ನ ಬಿಟ್ಟು ಇಲ್ಲೇ ಹೋರಾಟ ಮಾಡ್ತೀರಿ ಹೆಂಗ್ ನಿಮ್ಗೆ?
ಸರಿ
ಎಷ್ಟು ವರ್ಷದಿಂದ ಹೋರಾಟ ಮಾಡ್ತೀರಿ? ದಶಕದಿಂದ ಹೋರಾಟ ಮಾಡ್ತೀರಿ, ನ್ಯಾಯ ಸಿಗತ್ತಿಲ್ಲ. ನೀವು ಮತ್ತೆ ಮಾಡ್ತೀರಿ, ಅಲ್ಲೇ ಹೋರಾಟ ಮಾಡ್ತೀರಿ, ಡಿ ಸಿ ಮನೆ ಕೊಡ್ತೀರಿ, ಮಿನಿಸ್ಟರ್ ಕರ್ತೀರಿ, ಮುಗಿದೋಯ್ತು. ಮುಂದೆ ಒಂದು ತಾರ್ಕಿಕ ಅಂತ್ಯವಾಗಿ ನೀವು.
ಈಗಾಗಲೇ ನಮ್ಮ ಪ್ರಶ್ನೆಗೆ ನಾವು ಉತ್ತರ ಏನಪ್ಪಾ ಅಂತಂದ್ರೆ, ಇಡೀ ರಾಜ್ಯದೊಳಗ ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜಿಲ್ಲೆಗಳಲ್ಲಿ ಕೂಡ ದಾವೆಗಳು ಇದಾವ, ಕೋರ್ಟ್ನಾಗ ನಡೆದದ್ರಿ. ಅದು ಒಂದೇ ದಿನದಾಗ ಬಗೆಹರಿತದಲ್ಲ, ಈಗಾಗಲೇ ಐದತ್ತು ಹತ್ತು ವರ್ಷಗಳಿಂದ ನಡೀತಾ ಇದೆ. ಈಗ ತಾವು ಹೇಳಿರುವ ಹಾಗೆ ಎಲ್ಲರೂ ಕೂಡ ಸಕ್ಕರೆ ಕಾರ್ಖಾನೆಗಳು ರಾಜಕೀಯ ಮುಖಂಡರದೇ ಅದಾವ. ಅವರಾದ್ರೂ ಕೂಡ ಮುಂದಿನ ನಿರ್ಮಾಣ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾವೇನದ ಎಲ್ಲ ರೈತರು ಕೂಡ ತಕ್ಕ ಪಾಠ ಕಲ್ಸಕ್ ನಾವು ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದೀವಿ. ಈಗಾಗಲೇ ಸಂಘಟನೆ ಮಾಡ್ತಾ ಇದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ಸಂಘಟನೆ ಮಾಡ್ಕೊಂಡು ಕಬ್ಬು ಬೆಳೆಗಾರರು ಮಾತ್ರ ಅಲ್ಲ, ಇಡೀ ರಾಜ್ಯದ ಎಲ್ಲಾ ಬೆಳೆಗಾರರು ಕೂಡ ನಾವೇನದ ಬೆಂಬಲ ಬೆಲೆ ಇರ್ಬೋದು, ಸರಿಯಾದ ನಿಖರ ಬೆಲೆ ಇರ್ಬೋದು, ಅದೇ ರೀತಿಯಾಗಿ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಈಗಾಗಲೇ ಜಾಗೃತಿಯನ್ನ ತರಬೇತಿಗಳನ್ನ ಮಾಡ್ತಾ ಇದೀವಿ. ಆದಷ್ಟು ಬೇಗನೆ ಈ ರಾಜಕಾರಣಿಗಳು ಎಚ್ಚೆತ್ಕೊಳ್ಳಿಲ್ಲಪ್ಪ ಅಂತಂದ್ರ ಯಾವುದೇ ಕಾರಣಕ್ಕೂ ಒಂದು ಸಿಂಗಲ್ ಕಬ್ಬು ಕೂಡ ನಾವೇನಾದ ಕಂಪನಿಗಳಿಗೆ ಕಳ್ಸಂಗಿಲ್ಲ, ಫ್ಯಾಕ್ಟರಿಗಳಿಗೆ ಕಳ್ಸಂಗಿಲ್ಲ. ನಾವೇ ಏನು ಬೆಲ್ಲ ರೆಡಿ ಮಾಡ್ತೀವಿ, ಹಲವಾರು ಉಪ ಉತ್ಪನ್ನಗಳನ್ನು ರೆಡಿ ಮಾಡಿ ಮಾರಾಟ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಅದು ಈಗಾಗಲೇ ಆ ಕಡೆಕಾಗ್ಯದ. ಈಗಾಗಲೇ ಸಮೂಹ ಎಲ್ಲರೂ ಕೂಡ್ಕೊಂಡು ಅಂದ್ರೆ ಸಾಮೂಹಿಕ ನಾಯಕತ್ವದಲ್ಲಿರ್ಬೋದು, ಎಲ್ಲಾ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವೇನಾದ ಹೋರಾಟವನ್ನು ಹಮ್ಮಿಕೊಂಡಿದೀವಿ. ಇದಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮೇಲೆ ಭರವಸೆ ಇಟ್ಟಿದ್ವಿ. ಯಾಕಂದ್ರೆ ಜಿಲ್ಲಾಡಳಿತ ಅಂತಂದ್ರೆ ಸುಪ್ರೀಂ ಅನ್ನೋ ಲೆಕ್ಕಕ್ಕೆ ನಾವು ಮಾತಾಡ್ತಾ ಇದೀವಿ. ಆದ್ರೆ ಮೊನ್ನೆ ದಿನ ಮೊನ್ನೆ ಜಿಲ್ಲಾಡಳಿತ ಸಕ್ಕರೆ ಕಾರ್ಖಾನೆ ಮಾಲೀಕರು ಸರ್ಕಾರದ ಅಧಿಕಾರಿಗಳೆಲ್ಲ ಅವ್ರಿಗೆ ನಾವು ಯಾವ ರೀತಿ ನೋಟಿಸ್ ಕೊಡೋನು, ಅವ್ರು ಏನೋ ಒಂದ್ ಯಾವ ಹೇಳಿ ಬಿಡ್ತಾರ ಅನ್ನೋದು ಉಡಾಪೆ ಉತ್ತರ ಹೇಳ್ಯಾರ. ಅವತ್ತಿನ ದಿನ ಅವ್ರಿಗೆ ಸರಿಯಾದ ಪಾಠ ಕಲಿಸಿ ಆ ಕಾರ್ಖಾನೆ ಮಾಲೀಕರು ಬರ್ಲೇಬೇಕು, ಬಂದು ನಮ್ಗೆ ಅಧಿಕೃತವಾದಂತ ದರವನ್ನು ನಿಗದಿ ಮಾಡಿದ ನಂತರವೇ ನಾವು ಹೋರಾಟ ಬಿಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಇಲ್ಲಿಗೆ ಮುಗಿಸ್ತೀವಿ.
ಸರ್, ನೀವು ಜಿಲ್ಲಾಧಿಕಾರಿ ಸರ್ಕಾರ ಎರಡೂ ಪಾರ್ಟಿ ಮಾಡಿ ಕೊಟ್ಟಿರುವ ರೈತ ಮಕ್ಕಳು ಯಾರು ವಕೀಲರಿಲ್ವಾ?
ಇದೆ
ಮತ್ತೆ ಈ ನೀವು ಆರ್ಥಿಕವಾಗಿ ಸದೃಢ ಎಲ್ಲ ಒಪ್ಕೋತೀರಿ, ರೈತರ ಮಕ್ಕಳು ವಕೀಲರಲ್ಲ, ಅವ್ರ ಮುಖಕ್ಕೆ ದಾವೆ ಹಾಕಿ ಸರ್ಕಾರ ಮತ್ತೆ ಜಿಲ್ಲಾಧಿಕಾರಿ ಪಾರ್ಟಿ ಮಾಡಿ ಮಾಡ್ತಿ. ಯಾವುದೇ ರೀತಿ ರಾಜಕಾರಣಿಗಳು ಈ ತರ ಹಿಂಗೆ ಮಾಡಿದ್ರೆ ಮುಂದಿನ ಎಲೆಕ್ಷನ್ ಅವ್ರಿಗೆ ತೊಂದರೆ ಆಗೋಂಗ್ ಯಾಕೆ ಮಾಡಂಗಿಲ್ಲ?
ಮಾಡ್ತೀವಿ ಸರ್, ಅದೇ ನಡೆದು
ಪ್ರತಿ ಸರ್ತಿ ಎಲೆಕ್ಷನ್ ಬಂದಾಗ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಿ, ಕಬ್ಬಿಗೆ ರೇಟ್ ಹೋರಾಟ ಮಾಡ್ತೀರಿ.
ಕೋರ್ಟ್ ಗತಿ ಫೈನಲ್ ಆಗಿದೆ.
ಅದೇ ನಡೆದ.
ಸರ್, ಇದು ಕೋರ್ಟಿಗೆ
ಕೋರ್ಟ್ನಾಗೂ ನಡೆದವ್ರಿ.
ಈಗ ಕೋರ್ಟ್ ಒಳಗ ಸಾಹೇಬ್ರ, ಈಗ ಕೋರ್ಟಿಗೆ ಹೋಗಿ.
ಅಧಿಕಾರಿಗಳು ನಮಗೆ ಸುಮಾರು ಎರಡು ಬಾರಿ ಸಭೆಯನ್ನು ಕರೆದು ಫ್ಯಾಕ್ಟ್ರಿಗಳ ಮಾಲೀಕರನ್ನ ಹಾಗೂ ನಮ್ಮನ್ನ ಒಳಗೊಂಡು ಒಂದು ಕಬ್ಬಿನ ದರ ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ತೇನೆ ಅಂತಕ್ಕಂಥ ಮಧ್ಯಸ್ಥಿಕೆ ವಹಿಸಿ ಅವರು ನಮ್ಮನ್ನು ಕರೆದಿದ್ರು. ಆದರೆ ಇವತ್ತು ಏನು ಮಾಡಿದಾರಪ್ಪ ಅಂತ ಕೇಳಿದ್ರೆ, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿಢೀರ್ನ ಇಪ್ಪತ್ತನೇ ತಾರೀಕಿಗೆ ಏನು ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತಕ್ಕಂಥ ಒಂದು ಆದೇಶದ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ತಾವು ನಾವು ಅಸಹಾಯಕರಾಗಿದ್ವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾಕಂತಂದ್ರೆ ಇವತ್ತು ಶಾಸಕಾಂಗ ಏನಾದರೂ ತಪ್ಪು ನಡೆದ್ರೆ ಕಾರ್ಯಾಂಗ ಅದನ್ನ ತಿದ್ದುಪಡಿ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭ. ಇವತ್ತು ನಮಗೆ ಜಿಲ್ಲಾಧಿಕಾರಿಗಳು ಮಾತು ಕೊಟ್ಟ ಹಾಗೆ ನಡೀಲಿಲ್ಲ. ಅದಕ್ಕಾಗಿ ನಾವು ಯಾಕಂದ್ರೆ ಇವತ್ತು ನಾವು ಏನು ಕೇಳಿದೀವಿ ರೈತರಿಗೆ ಅಂತಂದ್ರೆ, ನಾವು ಸಾಕಷ್ಟು ಹನ್ನೆರಡು ತಿಂಗಳ ಕಬ್ಬನ್ನು ಬೆಳೆಸಿ ನಮ್ಗೆ ಯೋಗ್ಯವಾದ ಬೆಲೆ ಕೊಟ್ಟು ಪರಾಮ ಫ್ಯಾಕ್ಟ್ರಿನೂ ನಮ್ಮದೇ, ಆದ್ರೆ ಮಾಲೀಕರು ನಾವೇ, ಆದ್ರೆ ನಾವು ನಡ್ಸಕ್ಕಂಥ ಕಬ್ಬಿನ ಬೆಳೆ. ಯಾಕಂತ ಕೇಳಿದ್ರೆ ಈಗ ನಾವು ನೋಡ್ತೀವಿ, ಒಂದು ಕೇವಲ ಒಂದು ಬಾಟ್ಲಿಗೆ ಎಷ್ಟು ಒಂದು ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಒಂದು ನಿಗದಿ ಮಾಡಿ ಒಂದು ವಾಟರ್ ಬಾಟ್ಲಿ ಕೊಡ್ತಕ್ಕಂಥ ಸಂದರ್ಭ. ಇವತ್ತು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗೆ ಎಷ್ಟು ಸಂಕಟ ಆಕೈತಂದ್ರ, ಇವತ್ತು ಬಂಗಾರ ಬೆಲೆ ಹಿಂದೆ ಎಷ್ಟಿತ್ತು ಈಗ ಎಷ್ಟು ಇರ್ತಕ್ಕಂಥದ್ದನ್ನು ವಿಚಾರ ಮಾಡ್ಬೇಕು. ಈಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮ್ಯಾಲ ಆಗೈತಿ. ಆದ್ರ ಹಿಂದಿನ ನಮ್ಮ ಕಬ್ಬಿನ ದರ ಏನಿತ್ತು ಅದನ್ನು ಇವಾಗ ಕೊಡ್ತಾ ಇದ್ದಾರೆ. ಈಗ ಹೀಗಾಗಿ ನಮ್ಮ ರೈತರಿಗೆ ಬಹಳ ಸಂಕಷ್ಟ ಆಗೈತಿ. ಅದಕ್ಕೆ ನಾಳೆ ಬರ್ತಕ್ಕಂಥ ಮಂಗಳವಾರ ದಿನ ಇವತ್ತು ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು, ರೈತ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಅನ್ನದಾತನಿಗೆ ಸಪೋರ್ಟ್ ಮಾಡಿ, ನಾವ್ ಯಾಕಂದ್ರ ಡಿ ಸಿ ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ. ನಾವು ಮೊದಲೇ ಡಿ ಸಿ ಸಾಹೇಬ್ರಿಗೆ ಹೇಳಿದ್ವಿ, ಸರ್ ಯಾಕಂದ್ರೆ ನಮ್ಮ ಬೆಳೆಗೆ ಯೋಗ್ಯದ ಬೆಲೆ ಕೊಟ್ಟು ಸ್ಟಾರ್ಟ್ ಮಾಡ್ರಿ, ಯಾಕಂದ್ರೆ ನೀವು ಈ ಈ ನಮ್ಮ ಜಿಲ್ಲೆಯ ಒಬ್ರು ದೇವತೆ ಇದ್ದಂಗ ಅಂತ ಹೇಳಿದ್ವಿ ಅವ್ರಿಗೆ, ಅದನ್ನು ಕೂಡ ಒಪ್ಕೊಂಡಿದ್ರು. ಆದ್ರೆ ಈಗ ಅವರು ಅಸಹಾಯಕತನದಿಂದ ಹೇಳೋದ್ರಿಂದ ಇವತ್ತು ನಾವು ಎಲ್ಲ ನಾಳೆ ಮಂಗಳವಾರ ದಿನ ನಾವು ಆ ನಮ್ಮ ಕಬ್ಬಿನ ಬೆಲೆ ನಿಗದಿ ಆಗುವವರೆಗೂ ಕೂಡ ನಾವು ಅಲ್ಲೇ ಒಂದು ಠಿಕಾಣಿ ಹೂಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡಿದ್ವಿ. ಇವತ್ತು ಅದಾಗದೆ ಹೋದ್ರೆ ಪ್ರತಿ ಎಂ ಎಲ್ ಎಗಳವರ ಮನೆ ಮುಂದೂ ಕೂಡ ಆಯಾ ತಾಲೂಕಿನವ್ರು ಹೋಗಿ ಪ್ರತಿಭಟನೆ ಮಾಡಿ ನಮ್ಮ ಬೆಲೆ ಆಗುವವರಿಗೆ ಹೋರಾಟ ಮಾಡ್ತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು, ಎಲ್ಲ ರೈತರಿಗೆ, ಎಲ್ಲ ಮಠಾಧೀಶರಿಗೆ ಒಂದು ಮನವಿ ಮಾಡಿಕೊಂಡು ನಾಳೆ ಮಂಗಳವಾರ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೋತೀನಿ.
ಅವರ ಇಡೀ ಕುಟುಂಬನ ದುಡ್ದ ಏನ್ ಕಬ್ಬು ಬೆಳೆಸ್ತಾರ ಅದಕ್ಕೆ ಸೂಕ್ತವಾದ ಬೆಲೆ ಕೊಡ್ಬೇಕ. ಯಾಕಂದ್ರ ಇವತ್ತು ಮೂರ್ ಸಾವಿರದ ಐದ್ನೂರು ರೂಪಾಯಿನ ಯಾಕೆ ಕೊಡ್ಬೇಕಂದ್ರ ಇವತ್ತು ಹರಿಯಾಣದೊಳಗ ನಾಲ್ಕ್ ಸಾವಿರ, ನಾಲ್ಕ್ ಸಾವಿರದ ಐದ್ನೂರು, ಇವತ್ತು ಒಂದೊಂದು ರಾಜ್ಯದಾಗ ಒಂದೊಂದು ಅದಾವ. ಇಲ್ಲೇ ಮಹಾರಾಷ್ಟ್ರದಾಗ ಮೂರ್ ಸಾವಿರದ ಏಳ್ನೂರ ಐವತ್ತು, ಮೂರ್ ಸಾವಿರದ ಐದ್ನೂರು, ನಾಲ್ಕನೂರು ಹಿಂಗ್ ಏನ್ ಕೊಡಾಕತ್ತಾರ ಈ ಕಾರ್ಖಾನೆಗಳು. ನಮ್ಮ ಕರ್ನಾಟಕದ ಕಬ್ಬನ್ನ ತಗೊಳಕತ್ತಾರ ಅವ್ರು. ಇವತ್ತು ಮೂರ್ ಸಾವಿರದ ನಾಲ್ಕನೂರು ರೂಪಾಯಿ ಅಂತೇಳಿ ನಮ್ಮ ಕರ್ನಾಟಕದ ಕಬ್ಬನ ಹೊಂಟತಿ. ಇವ್ರು ಇನ್ನ ನಮ್ಮ ಬಿಜಾಪುರ ಜಿಲ್ಲಾದಾಗ ಹೆಂಗಪ್ಪ ಅಂದ್ರ ಇನ್ನ ಇಪ್ಪತ್ತೇಳ್ನೂರು, ಇಪ್ಪತ್ತೊಂಬತ್ ನೂರ ಒಂದ್ ರೂಪಾಯಿ ಈ ಬಾಲಾಜಿ ಸುಗರ್ಸ್ದವ್ರು ಚಾಲೂ ಮಾಡಿದ್ರ. ನಾವ್ ಹೇಳಿದೆವು ಜಿಲ್ಲಾಧಿಕಾರಿ ಅವ್ರ ಮೀಟಿಂಗ್ನಾಗ ಇನ್ನೂ ಒಂದ್ ಮೀಟಿಂಗ್ ಕರ್ರಿ, ಕರ್ದ ಎಫ್ ಆರ್ ಪಿ ನಿಗದಿ ಏನ ಏನೈತಿ ಇವ್ರು ಇಲ್ಲೇ ಹೇಳಿ.
ಎಲ್ಲಾ ರೈತರ ಸಮ್ಮುಖದಾಗ ಜಿಲ್ಲಾಧಿಕಾರಿ ಅವರು ಕಾರ್ಖಾನೆ ಮಾಲೀಕರು ಕರೆಸಿ ಹೇಳಂತ ಹೇಳಿದೆವು. ಈ ಜಿಲ್ಲಾಧಿಕಾರಿ ಅವರು ಕೂಡ ಆ ಫ್ಯಾಕ್ಟರಿ ಅವರು ಶಾಮೀಲಾಗಿ ರೈತರನ್ನ ಪೂರ ಸಂಪೂರ್ಣ ಹಾಳು ಮಾಡುವಂತದ್ದು ಜಿಲ್ಲಾ ಆಡಳಿತ ಮಾಡೈತಿ ಇವತ್ತ. ಈ ಜಿಲ್ಲಾ ಆಡಳಿತ ಖಂಡಿಸಿ ಇವತ್ತೇನ್ ನಮ್ಮ ಅಧ್ಯಕ್ಷರು ಏನ್ ಹೇಳ್ಯಾರ, ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ತೇವ ಅಂತೇಳಿ, ಅದು ಕಟ ಸಿದ್ಧ. ಯಾಕಪ್ಪ ಅಂದ್ರ ಜಿಲ್ಲಾಧಿಕಾರಿ ಅವ್ರು ಕೂತ್ ಇವತ್ತ ಹೊಲನ ಬೇಲಿನ ಕಿತ್ತಿ ಹೊಲ ಮೇಯಕ್ ಹಚ್ಚಾರ ಅಂತೇಳಿ ನಾವ್ ಇವತ್ ನಾವ್ ಆರೋಪ ಮಾಡಾಕತ್ತೇವು. ಆ ಜಿಲ್ಲಾಧಿಕಾರಿ ಅವ್ರಿಗೆ ಹೇಳಿದ್ರ ಆ ಫ್ಯಾಕ್ಟ್ರಿ ಅವ್ರು ಅವರೇ ಮಾಡ್ಯಾರ್ರಿ, ಅವ್ರು ಮಾಡ್ಯಾರಲ್ರಿ, ನಿಮ್ಮದ ಅದ ಹಕ್ಕ ಐತಿ, ರೈತರ ನ್ಯಾಯ ಕೊಡ್ಸುದೈತೆ. ನಾಳೆ ನಾವು ರೋಡ್ನ್ಯಾಗ ಗಾಡಿ ತರಬಿಸ್ತೇವೆ. ಇವತ್ತು ಕೋಲಾರ ವಿ ಕೆ ಪಿ ಅಲ್ಲಿ ಗಾಡಿ ತರುವಂತ ಲಕ್ಷಣ ಅದಾವು, ಇವತ್ ತರಬ್ತೇವ್ ನಾವು. ಮಾನ್ಯ ಆದ್ರೂ ಹೇಳೇವು, ಅಡಿಷನಲ್ ಎಸ್ ಪಿ ಅವ್ರು ಬಂದಿದ್ರು ಅವ್ರಿಗೆ ಹೇಳೇವು, ಅದೇನಾದ್ರೂ ಹೊಣೆ ಆದ್ರ ಅದು ನೀವೇ ಜವಾಬ್ದಾರಿ. ಅವತ್ ಗಾಡಿ ಬೀಳ್ತಾವೋ ಹೇಳ್ತಾವೋ ಅದು ನಮಗ್ ಸಂಬಂಧ ಇಲ್ಲ, ನಮಗ್ ನ್ಯಾಯವಾದದ ಬೆಲೆ ಬೇಕ, ಬೆಲೆ ಸಿಗುವವರೆಗೂ ನಾವು ಬಿಡುದಿಲ್ಲ ಅಂತ ಹೇಳೇವು. ಇವತ್ತೊಂದು ಮೀಟಿಂಗ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ನೀವು ಜಿಲ್ಲಾಧಿಕಾರಿ ಆಗಿದ್ದಿದ್ದು ಇವತ್ತು ವೇಸ್ಟ್, ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನೀವು ಇಲ್ಲಿ ಯೋಗ್ಯರಲ್ಲ, ವಿಜಯಪುರ ಜಿಲ್ಲೆಗೆ ಯೋಗ್ಯರಲ್ಲ, ಯೋಗ್ಯವಾಗಿರುವಂತ ಅಧಿಕಾರಿ ಒಬ್ಬ ಬರ್ಲಿ. ಯಾಕಪ್ಪ ಈ ಮಾತು ಹೇಳಕತ್ತೀವಿ ಅಂದ್ರ ಒಂದ್ ಕಾರ್ಖಾನೆ ಮಾಲೀಕರು ನಿಮ್ ಮಾತು ಕೇಳುದಿಲ್ಲ ಅಂದ್ರೆ ಮುಂದ್ ಬಿಲ್ ಹೆಂಗ್ ಹಾಕಿಸ್ತೀರಿ ನೀವು? ಹತ್ತು ತಿಂಗಳಾದು ಬಿಲ್, ಇನ್ನೂ ಒಂದೊಂದು ಕಾರ್ಖಾನೆ ಅದಾವ ಲಿಸ್ಟ್ ಕೊಟ್ರ ಅವೆಲ್ಲಾ ಬಂದವ್ರ ಕೋರ್ಟ್ ಆರ್ಡರ್ ತೋರಿಸ್ತಾರ ಇವ್ರು. ಕೋರ್ಟ್ ಮುಗಿದ ಎರಡ್ ತಿಂಗಳಾತಲ್ರಿ ಅವಕಾಶ ಕೊಟ್ಟ, ಮುಂದಿನ ಆರ್ ತಿಂಗಳಾತಲ್ರಿ ಕೋರ್ಟಿಂದ ಮುಗದ, ಅದ್ರ ಪ್ರಕಾರ ಚೆಕ್ ಮಾಡ್ರಿ. ಹದಿನಾಲ್ಕು ದಿನದಾಗ ನೀವು ಬಿಲ್ ಹಾಕ್ಲಿಲ್ಲ ಅಂದ್ರ ಬಡ್ಡಿ ಹಾಕಿ ಇಸು ಕೊಡ್ತೀನಿ ಅಂತ ಹೇಳಿರ್ಲ, ಅದನ್ನ ಇಸು ಕೊಡ್ರಿ ಇವತ್ತ, ಅದು ಇಲ್ಲ. ಮತ್ತು ಇನ್ನೊಂದು ನಮಗ ರೈತರಿಗೆ ಅಷ್ಟೇ ಅಲ್ದ, ಏನ್ ಕಬ್ಬು ಕಟಾವ್ ಮಾಡಕ್ ಬರ್ತಾರ ನಮ್ಮ ಬಡ ಕೂಲಿ ಕಾರ್ಮಿಕರು, ಅವ್ರಿಗೂ ಕೂಡ ಈ ಫ್ಯಾಕ್ಟರಿ ಅವ್ರು ಮೋಸ ಮಾಡ್ಯಾರ. ಇನ್ ಇದೆಲ್ಲ ಹೊರಗ್ ಬೀಳ್ತತಿ. ಕೋಟ್ಯಾಂತರ ರೂಪಾಯಿ ಹೋದ ವರ್ಷ ಕಟಾವ್ ಬಿಲ್ ಒಂದ್ ನೂರ ಹದಿನಾಲ್ಕು ರೂಪಾಯಿ ಹಾಕ್ಬೇಕಾಗಿತ್ತು ಇವ್ರು, ಅದನ್ನು ಕೂಡ ಹಾಕದೇನೆ ಈಗ ಎರಡ್ ವರ್ಷ ಮುಂದ್ ವರ್ಷ ಬಂದ್ರು, ಅದನ್ನು ಕೂಡ ಕೊಟ್ಟು ಕಾರ್ಖಾನೆ ಚಾಲೂ ಮಾಡ್ಬೇಕಂತೇಳಿ ನಮ್ದು ರೈತರದಿತ್ತು. ಯಾಕಂದ್ರ ಮಹಾರಾಷ್ಟ್ರದಿಂದ ಬರ್ತಾರ ಮತ್ ನಮ್ಮ ರಾಯಚೂರ್ ಭಾಗದಿಂದ ಬರ್ತಾರ ಕಬ್ಬು ಕಟಾವ್ ಮಾಡಾಕ. ಅವರಿಗೆ ನಾವೇನಪ್ಪಾ ಇದನ್ನ ರೈತರು ನಮ್ ಕಬ್ಬು ಹೋಗ್ಲತ್ ಏನ್ ನಮ್ ಗಾಡಿ ಗ್ಯಾಂಗ್ ನಾವೇ ಸ್ವಂತ ಏನ್ ರೊಕ್ಕ ಕೊಡ್ತಂದೇವಲ್ಲ, ಅವ್ರ ನೂರ ಹದಿನಾಲ್ಕು ರೂಪಾಯಿ ಕೊಟ್ರ ನಾವ್ ಮುಂದಿನ ಬರ್ತೇವ ಅಂದಾಗ ನಾವ್ ಹೋದ್ ವರ್ಷನೇ ಲೆಕ್ಕ ಮಾಡಿ ಕೊಟ್ಟೆವು. ಅದು ಸಹಿತ ರೈತರಿಗೆ ಹೊರೆ ಆಗೈತಿ. ಅದನ್ನು ಬರೀ ಒಂದೊಂದ್ ಕಾರ್ಖಾನೆ ಎಪ್ಪತ್ತೇಳು ರೂಪಾಯಿ ಹಾಕ್ಯಾರ. ಬಸವೇಶ್ವರ ಕಾರ್ಖಾನೆದವ್ರು ಒಂದ್ ನೂರ ಹದಿನಾಲ್ಕು ರೂಪಾಯಿ ಕೊಟ್ಟಾರ ಅವ್ರು. ಕೆಲವೊಂದ್ ಕಾರ್ಖಾನೆ ಕೊಟ್ಟ, ಒಂದ್ ಕೆಲವೊಂದ್ ಕಾರ್ಖಾನೆ ಅರ್ಧ ಅರ್ಧ ಕೊಟ್ಟವು. ಇಂಥವೆಲ್ಲ ಈ ಜಿಲ್ಲಾಧಿಕಾರಿಯವರು ಬಗೆಹರಿಸ್ಬೇಕು. ಈ ಬಡ ಕೂಲಿ ಕಾರ್ಮಿಕರದ ಇವತ್ತವ್ರ ಅದನ್ನು ಸಹಿತ ತಿನ್ನಾಕತ್ತಾರಪ್ಪ ಅಂದ್ರ ಅದನ್ನ ಅವರೇ ಬಗೆಹರಿಸ್ಬೇಕಾಯ್ತು, ಅದನ್ನು ಸಹಿತ ಮುಚ್ಚಾಕ್ಯಾರ. ಇದಕ್ಕೆ ಜಿಲ್ಲಾ ಆಡಳಿತ ನಾವು ಗಂಭೀರ ಆರೋಪ ಮಾಡ್ತೇವು. ಮಂಗಳವಾರ ದಿವಸ ಅತಿ ಹೆಚ್ಚಿನ ಸಂಖ್ಯೆ ಒಳಗ ಕಬ್ಬು ಬೆಳೆಗಾರ ಬಂದ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕಿ ನಮ್ಮ ನ್ಯಾಯ ಸಿಗುವವರೆಗೂ ಪ್ರತಿಭಟನೆ ಮುಂದುವರಿಸ್ತೇವೆ ಅಂತೇಳಿ ನಮ್ಮ ಮಾಧ್ಯಮದವ್ರ ಮುಖಾಂತರ ಹೇಳತ್ತೀವಿ.
ಜಿಲ್ಲೆ ವತಿಯಿಂದ ನಮ್ಮ ಸಂಗಮೇಶಣ್ಣ ಸಾಗರ್ ಅವರ ನೇತೃತ್ವದ ವತಿಯಿಂದ ನಾಳೆ ಮಂಗಳವಾರ ದೊಡ್ಡ ಹೋರಾಟವನ್ನು ಮಾಡ್ತೇವೆ ನಾವು. ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೇವೆ. ಆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದೆ ಹೋಗಿ ಉಗ್ರ ರೂಪನ ತಾಳ್ಬೋದು, ಶಾಂತಿಯುತವಾಗಿಯೂ ಹೋಗ್ಬೋದು. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ಡಿ ಸಿ ಸಾಹೇಬ್ರಿಗೆ, ದಯಮಾಡಿ ಈ ರೈತರಿಗೆ ನೀವು ಏನಾದ್ರೂ ನ್ಯಾಯ ಒದಗಿಸ್ಬೇಕಂತ ಹೇಳಿ ನಿಮ್ಮಲ್ಲಿ ಅಭಿಮಾನ ಇತ್ತಂದ್ರೆ ರೈತರ ಮೇಲೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ಬೇಕು. ಅದು ಎಫ್ ಆರ್ ಪಿ ಹೊರತುಪಡಿಸಿ ಕೊಡ್ಬೇಕು ನಮ್ಗೆ. ಅದ್ರಾಗ ಮತ್ತೆ ಹೊಳ್ಳಿ ಇನ್ನೊಂದೇನು ಯಾ ಒಂದ್ನೂರ ಹದಿನಾಲ್ಕು ರೂಪಾಯಿ ಕೊಡ್ಬೇಕು ಎಲ್ಲ ಫ್ಯಾಕ್ಟ್ರಿ ಅವರು. ಅದ್ರ ಕೆಲವೊಂದಿಷ್ಟು ಫ್ಯಾಕ್ಟ್ರಿ ಅವರು ಕೊಟ್ಟೆವು ಅಂತ ಒಪ್ಕೊಂಡ್ರೆ, ಕೆಲವೊಂದಿಷ್ಟು ಫ್ಯಾಕ್ಟ್ರಿ ಅವರು ಐವತ್ತು ಐವತ್ತು ಪರ್ಸೆಂಟ್ ಕೊಟ್ಟೆ ಐವತ್ತು ಪರ್ಸೆಂಟ್ ಕೊಟ್ಟಿಲ್ಲ ಅಂತ ಹೇಳ್ಯಾರ. ಅವರು ಅದನ್ನ ಅವತ್ತೇ ಘೋಷಣೆ ಮಾಡ್ಬೇಕು, ಕ್ಲಿಯರ್ ಆಗ್ಬೇಕು. ಅದ್ರ ಜೊತೆಗೆ ಮತ್ತೆ ನಮ್ಗೆ ಇನ್ನೊಂದು ನ್ಯಾಯ, ಇನ್ನೊಂದು ನಮ್ಗೆ ಮೋಸ ಏನಾಗತ್ತಪ್ಪ ಅಂತಂದ್ರ ಹದಿನಾಲ್ಕು ದಿವಸ ಕಟಾವಾದ ಹದಿನಾಲ್ಕು ದಿವಸದೊಳಗ ನಮಗ ಬಿಲ್ ಕೊಡ್ಬೇಕು. ಅದು ಹದಿನಾಲ್ಕು ದಿವಸ ದಾಟಿದ್ರೆ ಹದಿನಾಲ್ಕು ಪರ್ಸೆಂಟ್ ಏನೋ ಬಡ್ಡಿ ಹಾಕಿ ಕೊಡ್ಬೇಕಂತ ಗೌರ್ಮೆಂಟ್ ಆದೇಶ ಐತೆ. ಅದು ಅದು ಯಾರು ಮಾಡಿಲ್ಲ ಇಲ್ಲಿವರೆಗೂ. ಅದನ್ನು ಇವತ್ತು ನಾಳೆ ಮಂಗಳವಾರ ದಿನ ಅದನ್ನ ಸಂಪೂರ್ಣವಾಗಿ ನಮ್ಮ ಅಗ್ರಿಮೆಂಟ್ ಮಾಡಿಸ್ಕೊಂಡ್ಬಿಡ್ತೇವೆ ನಾವು ಎಲ್ಲ ನಮ್ಮ ರೈತರು. ಹದಿನಾಲ್ಕು ದಿವಸ ಮೇಲ್ಪಟ್ಟು ಹೋತಂದ್ರ ಕಂಪಲ್ಸರಿ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ, ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ ಅವತ್ತು ಅಗ್ರಿಮೆಂಟ್ ಮಾಡಿಸ್ಕೋತೇವೆ ನಾವು. ಅದ್ರೊಳಗ ಮತ್ತೆ ಇನ್ನೊಂದು ನಮ್ಗೆ ಒಂದು ನಮ್ಗೆ ಸಮಸ್ಯೆ ಏನಾಗತ್ತಪ್ಪ ಅಂತಂದ್ರ ನಮ್ ಕಬ್ಬು ಕಟಾವ್ ಹಾಕಿಸಿ ಇಪ್ಪತ್ನಾಲ್ಕು ತಾಸಿನೊಳಗ ಕಂಪಲ್ಸರಿ ಅಲ್ಲಿ ನುರಿಬೇಕದು. ಅದು ನುರ್ಸಕತ್ತಿಲ್ಲ ಅವರು. ಇಲ್ಲೇ ಕಡದ ಕೇಸಿ ನಲ್ವತ್ತೆಂಟು ತಾಸು ಎರಡೆರಡು ಮೆಕ್ಕೆಜೋಳ ಅದು ವರ್ಷ ಮೂರ್ ಸಾವಿರ ಎರಡ್ ಸಾವಿರದ ಮೂರ್ನೂರ ಐವತ್ತು ರೂಪಾಯಿ ಕೊಡ್ತಿದ್ರು ಅದನ್ನ. ಅದು ಈ ಸಲ ಅದನ್ನು ಅನೌನ್ಸ್ ಮಾಡಿಲ್ಲ. ಅದು ಎಲ್ಲಿ ಎಲ್ಲ ಕೂಡ ಹದಿನೇಳುನೂರು ಹದಿನೇಳುನೂರು ಹದಿನಾರು ನೂರು ಅದು ಏನೋ ತುಂಬಾಕತ್ತಾರ.
ಹದಿನೇಳು ಹದಿನಾರು.
ಅದು ರೈತರಿಗೆ ಬಹಳ ಹೊಟ್ಟೆ ಮೇಲೆ ಬರಿ ಆದಂಗ ಆಗತ್ತ. ಮತ್ತ ಬೆಳೆ ಪರಿಹಾರ ಅಂತ ಹೇಳಿ ಬೆಳೆ ಪರಿಹಾರ ತುಂಬಿಸ್ಕೊಂಡ್ರು ಪ್ರಕೃತಿ ವಿಕೋಪಕ್ಕ ಸಿಕ್ಕಾಪಟ್ಟೆ ಉಳ್ಳಾಗಡ್ಡಿ ಲಾಸ್ ಆತು, ತೊಗರಿ ಲಾಸ್ ಆತು, ಮೆಕ್ಕೆಜೋಳ ಲಾಸ್ ಆತು, ಕೆಲವೊಂದ್ ಕಡೆ ಕಬ್ಬನು ಲಾಸ್ ಆಗೈತಿ ಮಳೆ ನೀರ್ ನಿಂತ ಕೇಸಿ. ಅದನ್ನು ಬೆಳೆ ಪರಿಹಾರ ಹಾಕಿಲ್ಲ ಅವ್ರು ಇನ್ನೂವರೆಗೂ. ನಾನು ಕೃಷಿ ಅಧಿಕಾರಿ ಜೋಡಿ ಮಾತಾಡಿದೆ, ನಾನು ಕರ್ಸಿದ್ರೆ ನಾನು ಕರ್ಸಿದ ಮಾತಾಡೋಲ್ಲ ಅವ್ರು ಏನಂದ್ರು, ಇಲ್ರಿ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಲಾಸ್ ಆದ್ರೆ ನಾವು ಕೊಡ್ತೇವೆ ಅಂತ ಕೇಸಿ ಅವ್ರು ನಮ್ಗೆ ಹೇಳಿದ್ರು ಅವ್ರು. ಅದಕ್ಕೆ ನಾನು ಅವ್ರಿಗೆ ತಿಳುವಳಿಕೆ ಹೇಳಿದೆ ನಾನು, ನೋಡಿ ಸಾಹೇಬ್ರ ಬೆಳೆ ಬಂದೈತಿ ಎಲ್ಲ ಹಿಂಗ ರೋಡಿಗೆ ಹೋಗಿ ಎತ್ತುಗಳ ಬೆಳೆ ಸಂಪೂರ್ಣವಾಗಿ ಏನಪ್ಪ ಬೆಳೆ ಅಂತ ಅನ್ಸುತ್ತ ಸಂಪೂರ್ಣ ಬಂಜಿತನ ಆಗ್ಬಿಟ್ಟೈತೆ ಅದು. ಎಲ್ಲ ಕಾಯಿ ಎಲ್ಲ ಅದರಿಂದ ಬರುವಂತ ಫಲವತ್ತತೆ ಐತಲ್ಲ ಮರ್ತು ಬಿಟ್ಟೈತೆ ಅದು. ಅದಕ್ಕೆ ದಯಮಾಡಿ ನಾನೆಲ್ಲ ನನ್ನ ರೈತ ಸಂಘದ ಮುಖಂಡ ಎಲ್ಲ ಈ ವೇದಿಕೆ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ಅದನ್ನು ತ್ವರಿತಗತಿಯಲ್ಲಿ ಬೆಳೆ.